ಈ ಎರಡನೇ ತಿಂಗಳಿನ ಈ ಮೊದಲನೇ ದಿನದ ಈ ಲೈವ್ಗಾಗಿ ನಿಮ್ಮೆಲ್ಲರನ್ನು ವಂದಿಸುತ್ತಾ ಇದ್ದೀನಿ. ದೇವರು ಈ ವಾಕ್ಯಗಳ ಮುಖಾಂತರವಾಗಿ ಮಾತನಾಡಲಿ. ಕಳೆದ ತಿಂಗಳಿಗಲ್ಲಿ ಇದ್ದಂಥ ದೇವರು ಇವತ್ತಿಗೂ ಸಹ ನಮ್ಮ ಜೊತೆಯಲ್ಲಿ ಜೀವಂತವಾಗಿ ಜೀವಿಸುತ್ತಾ ಇದ್ದಾನೆ. ಆ ಜೀವಂತವಾಗಿ ಜೀವಿಸುತ್ತಾ ಇರುವಂಥ ಆ ದೇವರ ನಾಮದಲ್ಲಿ, ಆ ಯೇಸು ಕ್ರಿಸ್ತನ ನಾಮದಲ್ಲಿ ಇವತ್ತು ವಾಕ್ಯಗಳ ಮುಖಾಂತರವಾಗಿ ದೇವರು ಏನನ್ನು ಮಾತನಾಡುತ್ತಾನೆ ಎಂಬುದನ್ನು ನಾವು ಸ್ವಲ್ಪ ಸಮಯವಾಗಿ ನಾವು ಗಮನವಿಟ್ಟು ನಾವು ನೋಡೋಣ. ಸ್ವಲ್ಪ ನೀವೆಲ್ಲರೂ ನಿಮ್ಮ ಮನಸ್ಸನ್ನು ಸ್ವಲ್ಪ ಈ ಕಡೆ ಇದ್ದು ನೀವು ಈ ವಾಕ್ಯವನ್ನು ಗಮನಿಸಬೇಕೆಂದು ನಾನು ಪ್ರಾರ್ಥಿಸುತ್ತಿದ್ದೇನೆ, ಕೇಳಿಕೊಳ್ಳುತ್ತಾ ಇದ್ದೇನೆ. ಮತ್ತು ಇವತ್ತು ತೆಗೆದುಕೊಳ್ಳುವಂತಹ ವಿಷಯ ಏನು ಅಂದರೆ, ದೇಹ ಶರೀರದ ಕುರಿತಾಗಿ ಮಾತನಾಡುವಂತಹ ವಿಷಯವಾಗಿದೆ. ದೇಹ ಶರೀರವು ಒಂದೇ ಒಂದೇ ಅಡಕವಾಗಿರುವಂಥ ಈ ದೇಹ ಶರೀರ, ಶರೀರದಲ್ಲಿ ಇರುವಂಥ ಅಂಗಾಂಗಗಳು, ಇವೆಲ್ಲವನ್ನು ಕುರಿತಾಗಿ ಮತ್ತು ದೇವರು ವಾಕ್ಯಗಳ ಮುಖಾಂತರವಾಗಿ ಮಾತನಾಡುವಂಥ ವಿಷಯ ಯಾವುದು ಎಂಬುದನ್ನು ನಾವು ಗಮನವಿಟ್ಟು ಕೇಳೋಣ. ಮೊದಲನೇದಾಗಿ ವಾಕ್ಯದ ಭಾಗ ಯಾವುದು ಎಂದು ನೋಡುವುದೇ ಆದರೆ, ಅಪೊಸ್ತಲರು ಬರೆದ ಕೃತ್ಯಗಳಲ್ಲಿ 17ನೇ ಅಧ್ಯಾಯದಲ್ಲಿ 27ನೇ ವಾಕ್ಯ ನಮ್ಮ ಕುರಿತಾಗಿ ವಾಕ್ಯವು ಏನು ಹೇಳುತ್ತದೆ ಎಂಬುದನ್ನು ನಾವು ಗಮನಿಸೋಣ. ಒಂದು ವೇಳೆ ಅವರು ತಡವಾಡಿ ಕಂಡುಕೊಂಡರೇನೋ ಎಂದು ತನ್ನನ್ನು ಹುಡುಕುವವರನ್ನಾಗಿ ಮಾಡಿದನು. ಆತನು ನಮ್ಮಲ್ಲಿ ಒಬ್ಬನಿಗೂ ದೂರವಾಗಿದವನಲ್ಲ. ಕತ್ತಲೆಯಲ್ಲಿ ತಡವಾಡುವವರೇ ಎಂದು ಒಂದು ವೇಳೆ ಅವರು ಬಯಸಿದ್ದರೇನೋ ಎಂಬುದು ಕುರಿತಾಗಿ ಹೇಳುವಂಥದ್ದಾಗಿದೆ. ನೋಡ್ರಿ, ದೇವರು ಈ ದೇಹದ ಮೇಲೆ, ಶರೀರದ ಮೇಲೆ ಯಾಕೆ ಆತನು ಇಷ್ಟೆಲ್ಲ ಆತನು ಪ್ರಯಾಸ ಪಡುತ್ತಾನೆ ಎಂಬುದನ್ನು ನಾವು ನೋಡುವುದೇ ಆದರೆ, ಶರೀರದ ಮೇಲೆ ಆತನಿಗೆ ಹಕ್ಕಿದೆ, ಈ ದೇಹಕ್ಕೂ ಆತನಿಗೆ ಹಕ್ಕಿದೆ. ಈ ದೇಹಕ್ಕೂ ಶರೀರಕ್ಕೂ ಹಕ್ಕಿರುವುದಕ್ಕೆ ಕಾರಣ ಏನೆಂಬುದನ್ನು ನೋಡುವುದೇ ಆದರೆ, ಆದಿಕಾಂಡದಲ್ಲಿ ಮೊದಲನೇ ಅಧ್ಯಾಯದಿಂದ ಓದಿ ಬಂದರೆ ಅನೇಕರಿಗೆ ಈ ವಿಷಯ ಕುರಿತ ಹೇಳುತ್ತದೆ. ಯಾಕೆಂದ್ರೆ ದೇವರು ಮಣ್ಣಿನಿಂದ ನಮ್ಮನ್ನು ರೂಪಿಸಲ್ಪಟ್ಟು ಆ ಮಣ್ಣಿನಿಂದ ನಮ್ಮ ಮಣ್ಣಿನ ರೂಪದ ಶರೀರವನ್ನು ಮಾತ್ರ ರೂಪಿಸಲ್ಪಟ್ಟ. ಆದರೆ ಆ ಶರೀರಕ್ಕೆ ಯಾವುದೇ ವಿಧವಾದಂಥ ಚಲನಗಳು ಇರಲಿಲ್ಲ, ಯಾವುದೇ ವಿಧವಾದಂಥ ಬೆಳವಣಿಗೆಯೂ ಇರಲಿಲ್ಲ. ಯಾವಾಗ ದೇವರು ತನ್ನ ಸ್ವಂತ ಬಾಯಿನಿಂದ ಆ ಉಸಿರನ್ನು ಊದಿದಾಗ ಆ ಉಸಿರು ಯಾವಾಗ ಆ ಮಣ್ಣಿನ ಒಳಗೆ ಹೋಯಿತೋ ಅವಾಗೆ ಆತನು ಜೀವಿಸುವಂತ ರೀತಿಯಲ್ಲಿ ಆತನು ಬದುಕುವ ಪ್ರಾಣಿ ಆದ ಎಂಬುದು ಕುರಿತಾಗಿ ಹಳೆ ಒಡಂಬಡಿಕೆಯಲ್ಲಿ ಹೇಳ್ತಾ ಇದೆ. ಯಾಕಂದ್ರೆ ಆತನು ಸ್ವತಃ ದೇವರು ನಮ್ಮನ್ನು ಬದುಕಿಸಿದ್ರಿಂದ ಈ ದೇಹಕ್ಕೂ ಈ ಶರೀರಕ್ಕೂ ಆತನಿಗೆ ಒಂದು ಸಂಬಂಧವಿದೆ. ಆ ಸಂಬಂಧಕ್ಕೋಸ್ಕರವಾಗಿ ದೇವರು ಇದುವರೆಗೂ ನಾವು ಮಾಡಿದಂಥ ಎಲ್ಲ ಪಾಪಗಳನ್ನು, ಎಲ್ಲ ಪಾಪದ ಕೃತ್ಯಗಳನ್ನು, ಮೋಸ, ವಂಚನೆ, ದೇವರನ್ನು ಹುಡುಕದಲೇ ಇರುವುದು, ದೇವರನ್ನು ಅಂಗೀಕರಿಸದಲೇ ಇರುವುದು, ದೇವರನ್ನು ಆರಾಧನೆ ಮಾಡದಲೇ ಇರುವುದು, ಸಭೆಗೆ ಹೋಗ್ದಲೇ ಇರೋದು, ನಿಜವಾದಂಥ ದೇವರು ಯಾರೆಂದು ತಿಳಿಯದೆ ಅರಿಯದೆ ತನ್ನ ಇಷ್ಟಕ್ಕೆ ಬಂದ ಹಾಗೆ ದೇವರನ್ನು ಹುಡುಕಿಕೊಂಡು ತನ್ನ ಇಷ್ಟಕ್ಕೆ ತೋಚಿದ ಹಾಗೆ ಮನಸ್ಸಿಚ್ಛೆ ಹಾಗೆ ಮನಸ್ಸಿಗೆ ಬಂದಂತ ರೀತಿಯಲ್ಲಿ ನಡೆದುಕೊಳ್ಳುವುದು ಎಲ್ಲವನ್ನು ದೇವರು ಯಾತಕ್ಕಾಗಿ ಇದುವರೆಗೂ ಸಹಿಸಿಕೊಂಡಿದ್ದಾನೆ ಎಂಬುದನ್ನು ನಾವು ಅರ್ಥಪೂರ್ವಕವಾಗಿ ಚಿಂತಿಸಿ, ಯೋಚಿಸಿ, ಗ್ರಹಿಸಿ ಅದನ್ನ ನಮ್ಮ ದೇಹಕ್ಕೂ ಶರೀರಕ್ಕೂ ನಮ್ಮ ಆತ್ಮಕ್ಕೂ ತೆಗೆದುಕೊಂಡು ಅದನ್ನು ಯೋಚಿಸಿ ನೋಡುವಾಗ ದೇವರಿಗೂ ನಮಗೂ ಇರುವಂತ ಸಂಬಂಧವನ್ನು ಕಲ್ಪಿಸುತ್ತದೆ. ಆ ದೇವರಿಗೂ ನಮಗೂ ಇರುವಂತ ಬಾಂಧವ್ಯವನ್ನು ಕಲ್ಪಿಸುತ್ತದೆ. ಆ ದೇವರಿಗೂ ನಮಗೂ ಇರುವಂತ ರಿಲೇಶನ್ಶಿಪ್ ಅನ್ನು ತೋರಿಸುತ್ತದೆ ಎಂಬುದನ್ನು ಕುರಿತಾಗಿ ಹೇಳ್ತಾರೆ. ಯಾಕೆ ದೇವರು ಇದುವರೆಗೂ ನಮ್ಮನ್ನು ಕಾಯ್ದುಕೊಂಡಿದ್ದಾನೆ, ಯಾತಕ್ಕೆ ಸಹಿಸಿಕೊಂಡಿದ್ದಾನೆ ಎಂಬುದನ್ನು ನೋಡುವುದೇ ಆದರೆ ನೋಡ್ರಿ, ವಾಕ್ಯವು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ. ಅಪೊಸ್ತಲರ ಕೃತ್ಯಗಳಲ್ಲಿ 17ನೇ ಅಧ್ಯಾಯದಲ್ಲಿ 27ನೇ ವಾಕ್ಯ ಹೇಳ್ತದೆ, ಒಂದು ವೇಳೆ ಅವರು, ನೋಡ್ರಿ ಯಾವ ರೀತಿಯಾಗಿ ವಾಕ್ಯವು ದೇವರು ನಮ್ಮ ಬಳಿಯಲ್ಲಿ ರಿಕ್ವೆಸ್ಟ್ ಮಾಡ್ಕೊಂತಾ ಇದ್ದಾನೆ, ದೇವರು ಸಹಿಸಿಕೊಳ್ಳುತ್ತಾ ಇದ್ದಾನೆ, ದೇವರು ತಾಳ್ಮೆ ಉಳ್ಳವನಾಗಿದ್ದಾನೆ. ಒಂದು ವೇಳೆ ಹೇಳಿ, ಒಂದು ವೇಳೆ ತಡವಾಡಿ ಆದರೂ ಕಂಡುಕೊಳ್ಳದೇನೋ ಅಂದ್ರೆ ತಿಳಿದೋ ತಿಳಿಯದೋ ಹುಡುಕಾಡಿನೋ ಹೇಗೋ ಕಂಡುಕೊಳ್ಳುವರೇನೋ ಎಂಬುದು ಕುರಿತಾಗಿ ವಾಕ್ಯಗಳ ಮುಖಾಂತರವಾಗಿ ದೇವರು ರಿಕ್ವೆಸ್ಟ್ಗಳ ಮುಖಾಂತರವಾಗಿ ಹೇಳ್ತಾ ಇದ್ದಾನೆ. ನೋಡ್ರಿ, ನಾವು ಒಂದು ಚಿಕ್ಕ ಮಗುವಿನ ವಿಷಯವನ್ನು ತೆಗೆದುಕೊಳ್ಳೋಣ. ನೋಡ್ರಿ, ಈ ಚಿಕ್ಕ ಮಗು ಆರಂಭದಲ್ಲಿ ಅದು ಹುಟ್ಟುವಾಗ ಏನಾಗಿರುತ್ತದೆ? ಕೈ ಕಾಲು ಮಾತ್ರ ಆಡ್ತಲೇ ಇರುತ್ತೆ, ದೇಹ ಶರೀರ ಯಾವುದು ವ್ಯತ್ಯಾಸ ಇರೋದಿಲ್ಲ. ಅದು ಮಗು ಬೆಳೀತಾ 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 ಏನಾಗುತ್ತೆ, ಸ್ಟೆಪ್ ಬೈ ಸ್ಟೆಪ್ ಅದು ಬೆಳವಣಿಗೆಯನ್ನು ತೋರಿಸುತ್ತಾ ಇರುತ್ತದೆ. ಏನು ಬೆಳವಣಿಗೆಯನ್ನು ತೋರಿಸುತ್ತಾ ಇರುತ್ತದೆ ಎಂಬುದನ್ನು ನೋಡುವುದೇ ಆದರೆ ಅದು ಎದ್ದು ನಡೆಯುವ ಮತ್ತು ತನ್ನ ಆಹಾರವನ್ನು ತಾನೇ ಸೇವಿಸುವ ಹಾಗೆ, ತನಗೆ ಬೇಕಾದಂತ ಅಗತ್ಯತೆಗಳನ್ನು ನಾನೇ ನೋಡಿಕೊಳ್ಳುವ ಹಾಗೆ ಆ ಬೆಳವಣಿಗೆಯನ್ನು ಸೂಚಿಸುತ್ತಾ ಇದೆ. ಆ ಬೆಳವಣಿಗೆಯನ್ನು ಸೂಚಿಸುವುದಕ್ಕೆ, ಆ ಬೆಳವಣಿಗೆಯನ್ನು ಆ ಮಗುವಿನಲ್ಲಿ ನಡೆಯುವುದಕ್ಕೆ ತಂದೆ ತಾಯಿಗಳು ಕಾರಣರಾಗಿರ್ತಾರೆ. ಯಾಕೆಂದ್ರೆ ಆ ಮಗುವಿಗೆ ಬೇಕಾದದ್ದು ಎಲ್ಲವನ್ನು ದೇವರು ಸಹಾಯವನ್ನು ಮಾಡುವವರಾಗಿದ್ದಾರೆ. ನೋಡ್ರಿ, ಆ ಮಗು ಬೀಳುವಾಗ, ಎದ್ದೇಳುವಾಗ, ಆ ಮಗುಳು ಮೊಣಕಾಲು ಹಾಕುವಾಗ, ಅದು ಮುಗ್ಗರಿಸಿ ಬೀಳುವಾಗ ತಂದೆ ತಾಯಿಗಳು ಜೊತೆಯಲ್ಲಿ ಇದ್ದು ಆ ಮಗುವಿಗೆ ಸಹಾಯ ಮಾಡ್ತಾರೆ. ಯಾಕೆ? ಆ ಮಗುವಿಗೆ ಕೆಲವು ವಿಷಯಗಳನ್ನು ತಿಳಿದುಕೊಡ್ತಾರೆ. ಹೀಗಲ್ಲ, ಹೀಗೆ, ಹೀಗಿರಬೇಕು, ಹೀಗೇನೆ. ಅವರು ಕೆಲವು ತಾಯಿಗಳು ನೋಡಿದರೆ ಮೊಣಕಾಲು ಹಾಕುವುದನ್ನು ದೇವರು ತಾಯಿಗಳು ಮಗುವಿಗೆ ಕಲಿಸಿ ಕೊಡ್ತಾರೆ. ಮತ್ತು ಇನ್ನು ಕೆಲವು ತಾಯಿಗಳನ್ನು ನೋಡಿದರೆ ಎದ್ದು ನಿಲ್ಲಿಸುವುದನ್ನು, ಗೋಡೆ ಪಕ್ಕದಲ್ಲಿ ನಿಲ್ಲಿಸಿ ನಡೆಸುವುದನ್ನು ಕಲಿಸುತ್ತಾರೆ. ಇನ್ನು ಕೆಲವು ತಾಯಿಗಳನ್ನು ನೋಡಿದೆ ಆದರೆ ಕೈಗಳನ್ನು ಹಿಡಿದು ನಡೆಸುವುದನ್ನು ಕಲಿಸಿಕೊಡ್ತಾರೆ. ಹೇಗೆ? ಯಾಕೆ? ಈ ಮಗು ಕಲಿತುಕೊಳ್ಳಲಿ ಎಂಬುದಕ್ಕೋಸ್ಕರವಾಗಿ. ಯಾಕೆ ತಂದೆ ತಾಯಿಗಳು ಕಾಯ್ತಾರೆ, ಸಮಯ ಬೇಕು, ಸಮಯ ಬೇಕು, ಮಗು ಎದ್ದೇಳೋದಕ್ಕೆ ಸಮಯ ಬೇಕು, ಮೊಣಕಾಲು ಹಾಕುವುದಕ್ಕೆ ಸಮಯ ಬೇಕು, ನಿಲ್ಲೋದಕ್ಕೆ ಸಮಯ ಬೇಕು, ತನ್ನ ಆಹಾರವನ್ನು ತಾನೇ ತಿನ್ನುವುದಕ್ಕೆ ಸಮಯ ಬೇಕು ಅಂತ ಹೇಗೆ ತಂದೆ ತಾಯಿಗಳು ಜೊತೆಯಲ್ಲೇ ಇದ್ದು ಆರೈಕೆಯನ್ನು ಮಾಡ್ತಾರೋ, ಅದೇ ರೀತಿಯಾಗಿನೇ ದೇವರು ನೋಡ್ರಿ, ಈ ಸಹನೆ ಉಳ್ಳಂತ ದೇವರು, ಈ ತಾಳ್ಮೆ ಉಳ್ಳಂತ ದೇವರು, ಈ ನಮ್ಮ ಮೇಲೆ ಕಾಳಜಿ ಇಟ್ಟಿರುವಂತ ದೇವರು, ಈ ನಮಗೋಸ್ಕರ ಎಲ್ಲವನ್ನು ಸಹಿಸಿಕೊಂಡು ಕಾಯ್ತಾ ಇರುವಂತ ದೇವರು ಒಂದು ವೇಳೆ ಹೇಗಾದ್ರೂ ಮಾಡಿ ತಡವಾಡಿ ಆದ್ರೂ ನನ್ನನ್ನು ಕಂಡುಕೊಂಡರೇನೋ, ನನ್ನನ್ನು ತಿಳಿದುಕೊಂಡರೇನೋ, ನಾನು ಯಾರು ಅಂತ ಅರಿತುಕೊಂಡರೇನೋ, ನಾನೇ ನಿಜವಾದಂತ ದೇವರನ್ನು ಇವರು ತಿಳಿದುಕೊಂಡವರೇನೋ ಅಂತ ನೋಡ್ರಿ, ವಾಕ್ಯಗಳ ಮುಖಾಂತರವಾಗಿ ದೇವರು ಸಹನೆಯಿಂದ ಎಲ್ಲ ಅಪಮಾನಗಳನ್ನು ಸಹಿಸಿಕೊಂಡು, ನಿಂದನೆಗಳನ್ನು ಸಹಿಸಿಕೊಂಡು, ನೀನು ಬೈಯುವುದನ್ನು ಬೈಸಿಕೊಂಡು, ನೀನು ಅಂಗೀಕರಿಸುವುದನ್ನು ಅಂಗೀಕರಿಸಿಕೊಂಡು, ನೀನು ದೇವರನ್ನು ದೂಷಣೆ ಮಾಡುವುದನ್ನು ದೂಷಣೆಯನ್ನು ಸಹ ಹೊಂದಿಕೊಂಡು, ದೇವರು ಎಲ್ಲವನ್ನು ತನ್ನಲ್ಲೇ ಇಟ್ಟುಕೊಂಡು ನೋಡ್ರಿ, ಆತನು ಸಹನೆಯಿಂದ ಕಾಯ್ತಾ ಇದ್ದಾನೆ. ಯಾಕೆ ನೋಡ್ರಿ, ಒಂದು ವೇಳೆ ಆತನು ನಮ್ಮ ಮೇಲೆ ಸಿಟ್ಟುಗೊಂಡಿದ್ರೆ, ಒಂದು ಮೇಲೆ ಆತನು ನಮ್ಮ ಮೇಲೆ ದ್ವೇಷ ಮಾಡಿದ್ರೆ, ಒಂದು ವೇಳೆ ನನ್ನನ್ನೇನಾದ್ರೂ ಮಾಡಬೇಕು ಅಂತ ದೇವರು ಬಯಸಿದ್ರೆ, ನಾನು ನೀನು ಈ ಪ್ರಪಂಚದಲ್ಲಿ ಜೀವಿಸುವುದಕ್ಕೆ ಸಾಧ್ಯನಾ? ನಾನು ಈ ಪ್ರಪಂಚದಲ್ಲಿ ಜೀವಂತವಾಗಿ ಇರುವುದಕ್ಕೆ ಸಾಧ್ಯನಾ? ನೋಡ್ರಿ, ವಾಕ್ಯಗಳ ಮುಖಾಂತರವಾಗಿ ಈಗಾದ್ರೂ ನನ್ನನ್ನು ಕಂಡುಕೊಂಡರೇನೋ, ಈಗಾದ್ರೂ ನನ್ನನ್ನು ತಿಳಿದುಕೊಂಡರೇನೋ ಅಂತ ನೋಡ್ರಿ, ದೇವರು ವಾಕ್ಯಗಳ ಮುಖಾಂತರವಾಗಿ ರಿಕ್ವೆಸ್ಟ್ಗಳ ಮುಖಾಂತರವಾಗಿ ದೇವರು ಇಲ್ಲಿ ಕೇಳಿಕೊಳ್ತಾ ಇದ್ದಾನೆ. ನೋಡ್ರಿ, ಯಾವ ರೀತಿಯಾಗಿ ಕೇಳಿಕೊಳ್ತಾ ಇದ್ದಾನೆ ಅಂತ ನೋಡಿದರೆ, ತನ್ನನ್ನು ಹುಡುಕುವವರನ್ನಾಗಿ ಮಾಡಿದನು ಎಂಬುದು ಕುರಿತಾಗಿ ನೋಡ್ರಿ, ಎಲ್ಲವನ್ನು ಸಹಿಸಿಕೊಂಡು ದೇವರು ಅನೇಕರಿಗೆ ಮಾರ್ಗವನ್ನು ತೋರಿಸುತ್ತಾ ಇದ್ದಾನೆ. ಕೆಲವು ಸಮಯಗಳಲ್ಲಿ, ಕೆಲವು ವೇಳೆಗಳಲ್ಲಿ ಹೀಗಿರಬೇಕು, ಹೀಗಿರಬೇಕು, ಈ ರೀತಿಯಾಗಿ ನಡೆದುಕೊಳ್ಳಬಹುದು ಅಂತ ದೇವರು ಅನೇಕ ಬಾರಿ ಮಾರ್ಗವನ್ನು ತೋರಿಸುತ್ತಾ ದೇವರು ನಡೆಸುವವನಾಗಿದ್ದಾನೆ. ನೋಡ್ರಿ, ಆತನ ದಯೆ ಯಾವ ರೀತಿಯಾಗಿದೆ, ಆತನ ಕರೆಯ ದೇವತ, ಆತನ ಕನಿಕರವು ಯಾವ ರೀತಿಯಾಗಿದೆ, ಆತನ ಕರೆಯುವಂಥದ್ದು ಯಾವ ರೀತಿಯಾಗಿ ಇದೆ ಎಂಬುದನ್ನು ನೋಡುವುದೇ ಆದರೆ ನೋಡ್ರಿ, ವಾಕ್ಯ ಬಹಳ ಸ್ಪಷ್ಟವಾಗಿ ಹೇಳ್ತದೆ, ನಮ್ಮಲ್ಲಿ ಒಬ್ಬನಿಗೂ ದೂರದವನಲ್ಲ ಎಂಬುದನ್ನು ಕುರಿತಾಗಿ ಹೇಳ್ತಾ ಇದೆ. ನೋಡ್ರಿ, ದೇವರು ಒಬ್ಬನಿಗೂ ದೂರವಾದವನಲ್ಲ, ಯಾಕಂದ್ರೆ ಎಲ್ಲರಿಗೂ ಹತ್ತಿರದಲ್ಲಿ ಇರುವವನಾಗಿದ್ದಾನೆ. ನೋಡ್ರಿ, ವಾಕ್ಯವು ಹೇಳ್ತದೆ, ಕರೆದವನಿಗೆ ಹತ್ತಿರದವನಾಗಿದ್ದಾನೆ, ಹುಡುಕುವವನಿಗೆ ಸಿಕ್ಕುವವನಾಗಿದ್ದಾನೆ ಎಂಬುದು ಕುರಿತಾಗಿ ಹೇಳ್ತಾ ಇದೆ. ಕಂಡುಕೊಳ್ಳುವವನು ದೊರೆತುಕೊಳ್ಳುವನು, ಅದನ್ನು ಒದಗಿಸಿಕೊಳ್ಳುವನು ಎಂಬುದು ಕುರಿತಾಗಿ ವಾಕ್ಯಗಳ ಮುಖಾಂತರವಾಗಿ ಹೇಳ್ತಾ ಇದೆ. ಹಾಗಾದರೆ ನಾನು ನೀನು ಯಾತಕ್ಕೆ ದೇವರನ್ನು ದೂಷಣೆ ಮಾಡ್ತಾ ಇದ್ದೀವಿ? ದೇವರ ಕಾರ್ಯಗಳಿಗೆ ಯಾಕೆ ಒಳಗಾಗ್ತಾ ಇಲ್ಲ? ದೇವರ ವಿಷಯಗಳಿಗೆ ಯಾಕೆ ನಾವು ಕಿವಿಗೊಡ್ತಾ ಇಲ್ಲ? ನಿಜವಾದಂಥ ದೇವರನ್ನು ಯಾಕೆ ನಾವು ಅರಿತುಕೊಳ್ಳುತ್ತಾ ಇಲ್ಲ? ನಿಜವಾದಂಥ ದೇವರು ಎಲ್ಲಿದ್ದಾನೆ ಎಂಬುದನ್ನು ಯಾಕೆ ಹುಡುಕಿಕೊಳ್ಳುತ್ತಾ ಇಲ್ಲ ಎಂಬುದನ್ನು ನೋಡಿದೆ ಆದರೆ ನಮ್ಮನ್ನು ಮಂಕು ಬಳಿದಿದ್ದಾನೆ. ಈ ಮಂಕು ಬಳಿಯೋದಕ್ಕೆ ಕಾರಣವೇನು? ನಾವೇ ಆಗಿದ್ವಿ. ಯಾಕಂದ್ರೆ ದೇವರನ್ನು ಹುಡುಕದೆ ತನ್ನ ಇಷ್ಟಕ್ಕೆ ಬಂದ ಹಾಗೆ ನಡೆದುಕೊಳ್ಳುವುದರಿಂದಲೇ ನಾವೆಲ್ಲ ಅನೇಕ ಬಾರಿ ಎಡವುವವರಾಗಿದ್ದೀವಿ, ಬೀಳುವವರಾಗಿದ್ದೀವಿ, ಸೋತು ಹೋಗುವವರಾಗಿದ್ದೀವಿ. ನೋಡ್ರಿ, ಅದಕ್ಕೆ ಅನೇಕ ಮೂಲಗಳು ಏನ್ ಹೇಳ್ತವೆ ಅಂದ್ರೆ, ಕತ್ತಲೆಯಲ್ಲಿ ತಡವಾಡುವರೇನೋ ಎಂಬುದನ್ನು ಕುರಿತಾಗಿ ಹೇಳ್ತೇವೆ. ನೋಡ್ರಿ, ಈ ಕತ್ತಲೆಯಲ್ಲಿ ನಾವು ತಡವಾಡ್ತಾ ಇದ್ದೀವಿ. ಕತ್ತಲೆಯಲ್ಲಿ ನಾವು ಒಂದು ಸ್ಥಳದಿಂದ ಒಂದು ಸ್ಥಳಕ್ಕೆ ಹೋಗುವುದಕ್ಕಾಗಲ್ಲ. ಮನೆಯಲ್ಲಿನೇ ನಾವು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೀವಿ, ಬಾಗಿಲು ಎಲ್ಲಿದೆ ಎಂಬುದನ್ನು ಗೊತ್ತಾಗೋದಿಲ್ಲ. ಅದಕ್ಕೆ ದೇವರು ಬೆಳಕಿನ ರೂಪದಲ್ಲಿ ದೇವರು ನಮಗೆ ಹುಡುಕುವವರನ್ನಾಗಿ ಕಾಣ್ತಾ ಇದೆ. ನೋಡ್ರಿ, ಕತ್ತಲೆಯಲ್ಲಿ ತಡಕಾಡುವವರು ಏನು ಅಂದ್ರೆ, ಕತ್ತಲೆಯಲ್ಲಿ ಏನಾದ್ರೂ ಒಂದು ವೇಳೆ ಹುಡುಕುತ್ತಾರೆ ಏನೋ, ಬೆಳಕಿಗಾಗಿ ಹುಡುಕುತ್ತಾರೆ ಏನೋ, ನನ್ನ ದರ್ಶನಕ್ಕಾಗಿ ಹುಡುಕುತ್ತಾರೆ ಏನೋ, ನನ್ನ ಸ್ವರವನ್ನು ಕೇಳುವುದಕ್ಕೋಸ್ಕರವಾಗಿ ಏನಾದ್ರೂ ಅವರ ಮನಸ್ಸನ್ನು ತೆರೆದಿಟ್ಟಿದ್ದಾರೆ ಏನೋ ಎಂಬುದನ್ನು ಕತ್ತಲೆ ಮುಖಾಂತರವಾಗಿಯೂ ಸಹ ದೇವರು ಮಾತನಾಡ್ತಾ ಇದ್ದಾನೆ. ಒಂದು ವೇಳೆ ಅವರು ಬಯಸಿದರೆ ಎಂಬುದು ಕುರಿತಾಗಿ ಹೇಳ್ತಾ ಇದ್ದಾನೆ. ನೋಡ್ರಿ, ಈ ಕುರುಡನನ್ನು ನೋಡುವುದೇ ಆದರೆ, ಈ ಕುರುಡರು ಏನ್ ಮಾಡ್ತಾ ಇದ್ದಾರೆ? ಕುರುಡರು ಅನೇಕ ಬಾರಿ ದೇವರನ್ನ ಕೇಳ್ತಾರೆ, ದೇವರೇ, ನಮಗೆ ಕಣ್ಣಿದ್ದರೆ ಎಷ್ಟು ಚೆನ್ನಾಗಿತ್ತು, ಈ ಪ್ರಪಂಚವನ್ನು ನೋಡ್ಬೋದಾಗಿತ್ತು, ಈ ಕಾರ್ಯಗಳನ್ನು ನೋಡ್ಬೋದಾಗಿತ್ತು, ಮಾರ್ಗಗಳನ್ನು ನೋಡ್ಬೋದಾಗಿತ್ತು, ಬಸ್ಗಳನ್ನು ನೋಡ್ಬೋದಾಗಿತ್ತು, ಏರೋಪ್ಲೇನ್ ನೋಡ್ಬೋದಾಗಿತ್ತು ಮತ್ತು ಟ್ರೈನ್ ನೋಡ್ಬೋದಾಗಿತ್ತು ಅಂತ ಅವರು ಯಾವ ರೀತಿಯಾಗಿ ಬಯಸುತ್ತಾರೆ. ಆದರೆ ಆತನು ಸಹ ಆ ದೇವರನ್ನು ಬಯಸುವವನಾಗಿದ್ದಾನೆ. ಆತನು ಸಹ ಆ ದೇವರನ್ನು ನಿರೀಕ್ಷಿಸುವವನಾಗಿದ್ದಾನೆ. ಆದರೆ ಇಲ್ಲಿ ಕತ್ತಲೆಯಲ್ಲಿ ಇರುವವರನ್ನು ಕುರಿತಾಗಿ ಹೇಳ್ತಾ ಇಲ್ಲ, ಬೆಳಕಿನಲ್ಲಿ ಇರುವವರನ್ನು ಕುರಿತಾಗಿ ಹೇಳ್ತಾ ಇದೆ. ಹಾಗಾದರೆ ದೇವರು ಹೇಳುವಂಥದ್ದು ಏನು ಅಂದ್ರೆ, ನೀವು ಬೆಳಕಿನಲ್ಲಿ ಇದ್ರೂ ನೀವು ಕತ್ತಲೆಗೆ ಸಂಬಂಧಪಟ್ಟವರಾಗಿದ್ದೀರಾ, ಕತ್ತಲೆಗೆ ಸೇರಿದವರಾಗಿದ್ದೀರಾ ಎಂಬುದು ಕುರಿತಾಗಿ ವಾಕ್ಯ ಹೇಳ್ತದೆ. ಯಾಕಂದ್ರೆ ನೀವಿನ್ನೂ ಬೆಳಕನ್ನು ಕಂಡುಕೊಳ್ಳಿಲ್ಲ, ಆ ಬೆಳಕಿಗೆ ಸಂಬಂಧಪಟ್ಟಿಲ್ಲ, ಆ ಬೆಳಕಿನವರಾಗಿಯೂ ನೀವು ಇಲ್ಲ ಎಂಬುದನ್ನು ಕುರಿತಾಗಿ ವಾಕ್ಯಗಳು ಹೇಳ್ತಾ ಇದೆ. ಅದಕ್ಕೇನೆ ನೋಡ್ರಿ, ವಾಕ್ಯಗಳ ಮುಖಾಂತರವಾಗಿ ದೇವರು ಹೇಳ್ತಾ ಇದ್ದಾನೆ ನೋಡ್ರಿ, ಒಂದು ವೇಳೆ ತಡವಾಡಿ ಆದರೂ ಕಂಡುಕೊಂಡರೆ ಏನು ಅಂತ ದೇವರು ಇನ್ನೂ ಕಾಯ್ತಾನೆ ಇದ್ದಾನೆ. ದೇವರು ಇನ್ನೂ ಬರೋಣದ ದಿನವನ್ನು ತಾಮದ ಮಾಡ್ತಾ ಇದ್ದಾನೆ ಎಂಬುದನ್ನು ನೋಡುವುದೇ ಆದರೆ ನೋಡ್ರಿ, ಈ ದೇಹಕ್ಕೂ ಶರೀರಕ್ಕೂ ಇರುವಂತ ಸಂಬಂಧವನ್ನು ರೂಪಿಸುತ್ತದೆ. ದೇಹಕ್ಕೂ ಶರೀರಕ್ಕೂ ಇರುವಂತ ಸಂಬಂಧವನ್ನು ಕಲ್ಪಿಸುತ್ತದೆ. ಈ ದೇಹಕ್ಕೂ ಶರೀರಕ್ಕೂ ಇರುವಂತ ರಿಲೇಶನ್ಶಿಪ್ ಅನ್ನು ಸೂಚಿಸುತ್ತದೆ. ಈ ದೇಹಕ್ಕೂ ಶರೀರಕ್ಕೂ ಇರುವಂತ ದೇವರ ಅನ್ಯೋನ್ಯತೆಯನ್ನು ಸೂಚಿಸುತ್ತದೆ ಎಂಬುದು ಕುರಿತಾಗಿ ಈ ದಿನಮಾನಗಳಲ್ಲಾದ್ರೂ ಈ ವಾಕ್ಯಗಳ ಮುಖಾಂತರವಾಗಿ ಅನೇಕರು ದೇವರನ್ನು ಅರಿತವರಿದ್ದೀರಾ, ಅನೇಕರನ್ನು ದೇವರನ್ನು ಅರಿಯದೇ ಇರುವವರಿದ್ದೀರಾ, ಇನ್ನು ಈ ಅನೇಕರು ದೇವರೇ ಯಾರೆಂದು ತಿಳಿಯದೇ ಇರುವವರಾಗಿದ್ದೀರಾ. ಅವರೆಲ್ಲರಿಗೂ, ಅರಿತವರಿಗೂ, ಅರಿಯದೇ ಇರುವವರಿಗೂ, ತಿಳಿದವರಿಗೂ, ತಿಳಿಯದೇ ಇರುವವರಿಗೂ, ಎಲ್ಲರಿಗೂ ಹೇಳುವಂಥದ್ದು ಒಂದೇ ಒಂದು ವಿಷಯ ಏನು ಅಂದ್ರೆ, ಈ ದೇಹಕ್ಕೂ ಶರೀರಕ್ಕೂ ಒಬ್ಬ ದೇವನಿದ್ದಾನೆ. ಆತನೇ ರಕ್ಷಕನಾಗಿದ್ದಾನೆ, ಆತನೇ ಒಡೆಯನಾಗಿದ್ದಾನೆ, ಆತನೇ ಗುರಾಣಿಯು ಬರ್ಜಿಯು ಇನ್ನು ರಕ್ಷಕನು ಆಗಿದ್ದಾನೆ ಎಂಬುದು ಕುರಿತಾಗಿ ಹೇಳ್ತದೆ. ಎಲ್ಲದಕ್ಕಿಂತಲೂ ವಿಶೇಷವಾಗಿ ಆತನು ನಮ್ಮನ್ನು ನಿಮ್ಮನ್ನು ಕಾಯುವವನಾಗಿದ್ದಾನೆ, ಅಗತ್ಯತೆಗಳನ್ನು ಸಂಧಿಸುವವನಾಗಿದ್ದಾನೆ, ಕೊರತೆಗಳನ್ನು ನೀಗಿಸುವವನಾಗಿದ್ದಾನೆ, ಎಲ್ಲ ಬಾಧೆಗಳನ್ನು ಬಿಡಿಸುವವನಾಗಿದ್ದಾನೆ, ಸೈತಾನನ ತಂತ್ರ ಉಪಾಯಗಳನ್ನು ತಪ್ಪಿಸಿ ನಮ್ಮನ್ನು ಸುರಕ್ಷಿತವಾಗಿ ಎಲ್ಲ ಆಪತ್ತು ವಿಪತ್ತು ಕೇಡುಗಳಿಂದಲೂ ತಪ್ಪಿಸಿ ನನ್ನನ್ನು ನಿನ್ನನ್ನು ಸುರಕ್ಷಿತವಾಗಿ ಜೀವಂತವಾಗಿ ಇರಿಸಿದಂತ ದೇವರು ಇವತ್ತು ವಾಕ್ಯಗಳ ಮುಖಾಂತರವಾಗಿ ಮಾತನಾಡ್ತಾ ಇದ್ದಾನೆ. ಒಂದು ವೇಳೆ ತಡವಾಡಿ ಆದರೂ ನನ್ನನ್ನು ಕಂಡುಕೊಂಡರೇನು? ಒಂದು ವೇಳೆ ಮಗು ಯಾವ ರೀತಿಯಾಗಿ ಎದ್ದು ನಿಲ್ಲುವುದಕ್ಕೆ, ನೆಲೆದಾಡುವುದಕ್ಕೆ, ಅದು ಮೊಣಕಾಲಿನಲ್ಲಿ ನಡೆಯುವುದಕ್ಕೆ ಹೇಗೆ ಅದು ತಡವಾಡಿ ಪ್ರಯಾಸಪಟ್ಟು ಕಷ್ಟಪಟ್ಟು ಹೇಗೆ ಅದು ಪ್ರಯಾಸ ಪಡುತ್ತದೋ, ಆ ರೀತಿಯಾಗಿ ನೀವೇನಾದ್ರೂ ಒಂದು ವೇಳೆ ತಡವಾಡಿ ಆದ್ರೂ ನನ್ನನ್ನು ಕಂಡುಕೊಂಡರೆ ಏನು ಅಂತ ದೇವರು ಸಹನೆಯಿಂದ, ದೇವರು ಆತನು ನಮ್ಮ ನಿರೀಕ್ಷೆಯನ್ನು ನಮ್ಮ ಮೇಲೆ ಇಟ್ಟು ಆತನು ನನಗೋಸ್ಕರ ನಿನಗೋಸ್ಕರ ಆತನು ದೃಷ್ಟಿಸಿ ಸದಾಲು ಪ್ರತಿ ದಿನವೂ ನನ್ನನ್ನು ನಿನ್ನನ್ನು ಕಾಯುವ ರೀತಿಯಲ್ಲಿ ದೇವರು ನಿರಂತರವಾಗಿ ತನ್ನ ಕೆಲಸವನ್ನು ಮಾಡ್ತಾ ಇದ್ದಾನೆ. ನೋಡಿ, ಹಗಲೊತ್ತಿನಲ್ಲಿ ನಾವು ಮಾಡುವಂತ ಎಲ್ಲ ಕೆಲಸ ಕಾರ್ಯಗಳಲ್ಲೂ ದೇವರು ಜೊತೆಯಲ್ಲಿದ್ದಾನೆ. ರಾತ್ರಿ ವೇಳೆಯಲ್ಲಿ ನಿದ್ರಿಸುವಾಗಲೂ ಸಹ ದೇವರು ಜೊತೆಯಲ್ಲಿದ್ದಾನೆ. ಯಾಕೆಂದ್ರೆ ನೋಡ್ರಿ, ದೇವರು ಅಲ್ಪರನ್ನಾಗಿ ನಮ್ಮನ್ನು ಮಾಡುವುದಿಲ್ಲ. ದೇವರ ಘನತೆ ಉಳ್ಳವನಾಗಿ ನಮ್ಮನ್ನು ಮಾಡುವುದಕ್ಕೋಸ್ಕರವಾಗಿ ದೇವರು ಇದುವರೆಗೂ ಕಾಯ್ತಾ ಇದ್ದಾನೆ ಎಂಬುದನ್ನು ನೋಡುವುದೇ ಆದರೆ ನಾವು ನಿಜಕ್ಕೂ ನಾವು ಅದೃಷ್ಟವಂತವರಾಗಿದ್ದೀವಿ, ಅದೃಷ್ಟಶಾಲಿಗಳಾಗಿದ್ದೀವಿ ಎಂಬುದನ್ನು ಈ ಬೆಳಗಿನ ಜಾವದಲ್ಲಿ ನಾನು ಹೇಳುವುದಕ್ಕೆ ಸಾಧ್ಯ. ಯಾಕಂದ್ರೆ ದೇವರು ಈ ರೀತಿಯಾಗಿ ಸಹನೆಯಿಂದ ಇರೋದ್ರಿಂದಲೇ ನಾನು ನೀನು ಜೀವಿಸುತ್ತಾ ಇದ್ದೀವಿ, ಜೀವಂತವಾಗಿ ಇದ್ದೀವಿ ಎಂಬುದನ್ನು ಕುರಿತಾಗಿ ತಿಳ್ಕೊಡ್ರಿ. ನೋಡ್ರಿ, ಆ ದೇವರು ಒಂದು ವೇಳೆ ನಮ್ಮ ಮೇಲೆ ದ್ವೇಷ ಹಾಕೊಂಡ್ರೆ, ಒಂದು ವೇಳೆ ನಮ್ಮ ಮೇಲೆ ಸಿಟ್ಟು ಮಾಡಿದ್ರೆ ಈ ಪ್ರಪಂಚ ಬದುಕುವುದಕ್ಕೆ ಸಾಧ್ಯನಾ? ಈ ಪ್ರಪಂಚದಲ್ಲಿ ನಾನು ನೀನು ಜೀವಿಸುವುದಕ್ಕೆ ಸಾಧ್ಯನಾ? ನೋಡ್ರಿ, ಎಲ್ಲವನ್ನು ತಪ್ಪಿಸಿ ಕಾಯ್ತಾ ಇರೋದ್ರಿಂದಲೇ ದೇವರು ಸಹನೆಯಿಂದ ನನ್ನನ್ನು ನಿನ್ನನ್ನು ಎದುರು ನೋಡ್ತಾ ಇದ್ದಾನೆ. ಇವತ್ತಾದ್ರೂ ನೀವು ಕಂಡುಕೊಳ್ತೀರಾ? ಈ ದಿನವಾದ್ರೂ ಕಂಡುಕೊಳ್ತೀರಾ? ಈ ವೇಳೆಯಲ್ಲಾದ್ರೂ ನನ್ನನ್ನು ಕಂಡುಕೊಳ್ತೀರಾ? ಆ ದೇವರು ಯಾರೆಂದು ಹುಡುಕುತ್ತೀರಾ ಎಂದು ಸಹನೆಯಿಂದ ದೇವರು ಕಾಯ್ತಾ ಇದ್ದಾನೆ. ಪ್ರಿಯ ಸಹೋದರ ಸಹೋದರಿಯರೇ, ನಾನು ಈ ಬೆಳಗಿನ ಜಾವದಲ್ಲಿ ಹೇಳುವುದು ಒಂದೇ ಒಂದು, ಆ ನಿಜವಾದಂಥ ದೇವರನ್ನು ಕಂಡುಕೊಳ್ಳ್ರಿ, ಆ ನಿಜವಾದಂಥ ದೇವರನ್ನು ಅರಿತುಕೊಳ್ಳ್ರಿ. ನಿಮ್ಮೆಲ್ಲ ಕಷ್ಟ ದುಃಖ ಎಲ್ಲವನ್ನು ಆ ದೇವರಿಗೆ ಒಪ್ಪಿಸಿಕೊಡ್ರಿ. ನಿಮ್ಮೆಲ್ಲ ಸಮಸ್ಯೆಗಳನ್ನು ಆತನಿಗೆ ಒಪ್ಪಿಸಿಕೊಡ್ರಿ. ನಿಜವಾಗಿಯೂ ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳುವವನಾಗಿದ್ದಾನೆ, ನಿಮ್ಮ ಪ್ರಾರ್ಥನೆಗೆ ಸದುತ್ತರವನ್ನು ದಯಪಾಲಿಸುವವನಾಗಿದ್ದಾನೆ. ತಡವಾದ್ರೂ ನಿಮ್ಮ ಎಲ್ಲ ಕಾರ್ಯಗಳನ್ನು ನಡೆಯುವುದಕ್ಕೆ ದೇವರು ಸಹಾಯ ಮಾಡುವವನಾಗಿದ್ದಾನೆ ಎಂಬುದು ಕುರಿತಾಗಿ ಈ ಬೆಳಗಿನ ಜಾವದಲ್ಲಿ ಹೇಳಿ ನಿಮ್ಮೆಲ್ಲರಿಗೋಸ್ಕರ ನಾನು ಪ್ರಾರ್ಥಿಸುವವನಾಗಿದ್ದೇನೆ. ಆಕಾಶ ಭೂಮಿಯನ್ನು ಸೃಷ್ಟಿ ಮಾಡಿದಂತ ನನ್ನ ದೇವರೇ, ಎಸಪ್ಪ, ಈ ಎರಡನೇ ತಿಂಗಳಿನ ಈ ಮೊದಲನೆಯ ದೇವನಪ್ಪ ದಿನದಲ್ಲಿ ದೇವನಪ್ಪ ಈ ವಾಕ್ಯಗಳನ್ನು ಹಂಚಿಕೊಳ್ಳುವುದಕ್ಕೆ ದೇವನೇ ನೀನು ಸಹಾಯವನ್ನು ಮಾಡಿದೆಯಲ್ಲ ತಂದೆ, ಅದಕ್ಕಾಗಿ ಸ್ತೋತ್ರ ತಂದೆ. ಈ ಲೈವ್ ಅಲ್ಲಿ ಇರುವಂತವ್ರು, ಇನ್ನು ವಾಟ್ಸಪ್ ನಲ್ಲಿ ಬರುವವರು, ವಾಟ್ಸಪ್ ನಲ್ಲಿ ಶೇರ್ ಮಾಡೋರು ಎಲ್ಲರೂ ನಿಮ್ಮ ಕರಗಳಿಗೆ ಒಪ್ಪಿಸಿ ಕೊಡ್ತಾ ಇದ್ದೀನಿ ತಂದೆ. ಅವರೆಲ್ಲರ ಕಣ್ಗಳನ್ನು ತೆರೆಯಲ್ಪಡಲಿ ತಂದೆ. ಅವರನ್ನು ಸಹ ದೇವನಪ್ಪ ನಿನ್ನನ್ನು ಕಂಡುಕೊಳ್ಳುವಂತೆ ಹುಡುಕುವವರಂತೆ ದೇವನಪ್ಪ. ಅನೇಕರು ಆಸ್ಪತ್ರೆಯಲ್ಲಿ ಇರೋರ್ಗು ದೇವಪ್ಪ, ಅನೇಕ ದೇವ ಸೇವಕರು, ಅನೇಕ ಭಕ್ತರು, ಭಕ್ತಿಯರು, ಇವರೆಲ್ಲರೂ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡ್ತಾ ಇದ್ದೀನಿ. ಅವರೆಲ್ಲರನ್ನು ಮುಟ್ಟಿ ದೇವನಪ್ಪ, ಅಸ್ವಸ್ಥರಾಗಿರುವಂತವರಿಗೆ ಸ್ವಸ್ಥತೆಯನ್ನು ಕೊಡು, ಸೌಖ್ಯ ಇಲ್ಲದೆ ಇರುವವರಿಗೆ ಸೌಖ್ಯವನ್ನು ಕೊಟ್ಟು, ಬಲ ಇಲ್ಲ ಏನ ಇಲ್ಲದೆ ಇರುವವರಿಗೆ ದೇವನಪ್ಪ ಬಲವನ್ನು ಕೊಟ್ಟು ದೇವನಪ್ಪ ತುಂಬಿಸುವಂತೆ ದೇವನಪ್ಪ, ಅನೇಕರ ಕಣ್ಗಳನ್ನು ತೆರೆಯಲ್ಪಡುವಂತೆ, ಆತ್ಮಿಕ ಜೀವಿತವನ್ನು ತೆರೆಯಲ್ಪಡುವಂತೆ, ಅವರು ನಿನ್ನನ್ನು ಕಂಡುಕೊಳ್ಳುವಂತೆ, ನಿಜವಾದಂತ ದೇವರು ಯಾರೆಂದು ಹುಡುಕಿಕೊಳ್ಳುವಂತೆ ದೇವನೇ ನೀನು ಸಹಾಯನ ಮಾಡಬೇಕೆಂಬುದಕ್ಕಾಗಿ ಪ್ರಾರ್ಥಿಸುತ್ತೇನೆ ತಂದೆ. ಇನ್ನು ಅನೇಕರು ದೇವರಪ್ಪ ಯಾವ ಯಾವ ವಿಷಯಗಳಿಗಾಗಿ, ಕಾರ್ಯಗಳಿಗಾಗಿ ದೇವರಪ್ಪ ಅವರು ಬೇಡಿಕೆಯನ್ನು ಇಟ್ಟಿದ್ದಾರೋ, ಪ್ರಾರ್ಥನೆ ಇಟ್ಟಿದ್ದಾರೋ, ಆ ಎಲ್ಲ ಪ್ರಾರ್ಥನೆಯನ್ನು ದೇವರಪ್ಪ 100ಕ್ಕೆ 100ರಷ್ಟು ನೆರವೇರಿಸುವಂತೆ ದೇವನೇ ನೀನು ಸಹಾಯನ ಮಾಡಬೇಕೆಂಬುದಕ್ಕಾಗಿ ಪ್ರಾರ್ಥಿಸ್ತೀನಿ. ನಿನ್ನನ್ನು ಕಂಡುಕೊಳ್ಳುವಂತ ಮಕ್ಕಳನ್ನಾಗಿ ಮಾರ್ಪಡಿಸು ದೇವನಪ್ಪ. ಪ್ರಪಂಚದಲ್ಲಿ ಇರುವಂತ ಪ್ರತಿಯೊಬ್ಬೊಬ್ಬರು ಮಾನವ ಕುಲವು ದೇವನಪ್ಪ ನಿನಗೆ ಸ್ವಂತವಾಗುವಂತೆ ದೇವನೇ ನೀನ್ ಸಹಾಯನ ಮಾಡು ತಂದೆ. ಈ ಲೈವ್ ಅಲ್ಲಿ, ವಾಟ್ಸಪ್ ಅಲ್ಲಿ, ಶೇರ್ ಗ್ರೂಪ್ನಲ್ಲಿ ಬರುವಂತ ಪ್ರತಿಯೊಬ್ಬೊಬ್ಬರು ದೇವನಪ್ಪ ನಿನಗೆ ಸ್ವಂತವನ್ನಾಗಿ ಆಗುವಂತೆ, ಸ್ವಂತ ಮಕ್ಕಳಾಗಿ ಕಾಣಲ್ಪಡುವಂತೆ ದೇವನಪ್ಪ, ಅವರೆಲ್ಲರಿಗೂ ನಿನ್ನ ಆತ್ಮದ ಪ್ರೇರೇಪಣೆ ಉಂಟಾಗುವಂತೆ ದೇವನೇ ನೀನು ಸಹಾಯನ ಮಾಡಬೇಕೆಂಬುದಕ್ಕಾಗಿ ಪ್ರಾರ್ಥಿಸುತ್ತೇನೆ ತಂದೆ. ಏಸಪ್ಪ, ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ, ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ, ಜಯವನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ತಂದೆ. ನನ್ನನ್ನು ನೀನು ಉಪಯೋಗಿಸಿಕೊಂಡಿದ್ದಕ್ಕಾಗಿ ಸ್ತೋತ್ರ. ವಾಕ್ಯಗಳ ಮುಖಾಂತರವಾಗಿ ಮಾತನಾಡಿದಂತ ನಿನ್ನ ಎಲ್ಲ ಪ್ರೀತಿಗಳಿಗಾಗಿ ಸ್ತೋತ್ರ. ಎಲ್ಲ ಘನತೆ, ಮಾನ, ಮಹಿಮೆ ಎಲ್ಲವನ್ನು ನಿನ್ನೊಬ್ಬನಿಗೆ ಸಲ್ಲಿಸುತ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೇವೆ, ಕೇಳು ನಮ್ಮ ತಂದೆ. ಆಮೇನ್, ಆಮೇನ್. ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುತ್ತೇನೆ. ಹೆಡ್ಲೈನ್ಸ್ ಅಲ್ಲಿ ನನ್ನ ಫೋನ್ ನಂಬರ್ ಬರ್ತದೆ, ನನ್ನ ಹೆಸರು ಬರ್ತದೆ. ನೀವು ಪ್ರಾರ್ಥನೆ ಮಾಡಿಕೊಳ್ಳಬೇಕು, ಪ್ರಾರ್ಥನೆ ಕೇಳಬೇಕು ಅನ್ನೋದಾದ್ರೆ ನನ್ನ ನಂಬರ್ಗೆ ನೀವು ಕಾಲ್ ಮಾಡಿ. ಸದಾ ನಿಮಗೋಸ್ಕರ ಪ್ರಾರ್ಥಿಸುವುದಕ್ಕೆ, ನಿಮಗೋಸ್ಕರ ಪ್ರಾರ್ಥನೆ ಮಾಡುವುದಕ್ಕೆ ಸದಾ ಸಿದ್ಧನಾಗಿರುವಂತ ನಿಮ್ಮ ಸೇವಕನಾದಂಥ ನನ್ನನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿ ಕೊಡ್ತಾ ಇದ್ದೀನಿ. ನೀವೆಲ್ಲರೂ ಸಹ ಈ ಮೊಬೈಲ್ನಲ್ಲಿ ನಂಬರನ್ನು ತೆಗೆದುಕೊಂಡು ಕಾಲ್ ಮಾಡಬೇಕು ಅಂತ ಬಯಸುತ್ತೇನೆ. ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುತ್ತೇನೆ. ಆಮೇನ್, ಆಮೇನ್.